ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಿನ್ನೆ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಸ್ಮೂತ್ನಿಂಗ್ ಬಗ್ಗೆ ನಾನು ನಿಮಗೆ ಹೇಳ್ತೀನಿ ಅಂತ ಹೇಳಿದ್ನಲ್ವ, ಹಾಗಾಗಿ ವಿಡಿಯೋ ಮಾಡಿ ಹಾಕಿದ್ದು ಇಷ್ಟ ಆಗಿದೆ ಅನ್ಕೊತೀನಿ. ಆ್ಯಂಡ್ ಇವತ್ತು ಶುಕ್ರವಾರದ ವ್ಲಾಗ್ ನೋಡಿ, ಬೆಳಗ್ಗೆಲಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸನ್ನಿ ಕೂಡ ಸ್ಕೂಲ್ಗೆ ಹೋದ. ಸನ್ನಿ ಸ್ಕೂಲ್ಗೆ ಹೋದ್ಮೇಲೆ ನನಗೆ ವಿಡಿಯೋ ಮಾಡೋಕ್ಕೆ ಫುಲ್ ಈಸಿ ಆಗುತ್ತಂತಲೇ ಹೇಳ್ಬೋದು ನೋಡಿ ನನಗಂತೂ. ಹಾಗಾಗಿ ಬೆಳಗ್ಗೆನೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗಿನ ಪೂಜೆ ಕೂಡ ಕಂಪ್ಲೀಟ್ ಆಯಿತು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆನೆ ಪೂಜೆ ಮಾಡ್ಕೊಂಡ್ಬಿಟ್ಟೆ. ಆ್ಯಂಡ್ ಇನ್ನೊಂದು ಸ್ವಲ್ಪ ಮಿಕ್ಕಿದ ಕೆಲಸಗಳನ್ನು ನಾನು ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲೂ ಸ್ಕಿಪ್ ಮಾಡಿದೆ ನನ್ನ ವಿಡಿಯೋನ ನೋಡಿ. ಸನ್ನಿಗೆ ಸ್ಕೂಲಿಗೆ ಏನೋ ಕಳಿಸಿ ಬಂದುಬಿಟ್ಟೆ, ಬಟ್ ಮಳೆ ಮಾತ್ರ ಕಳಿಸಿ ಬಂದಮೇಲೆ ತುಂಬ ಅಂದರೆ ತುಂಬಾ ಸ್ಟಾರ್ಟ್ ಆಗಿಬಿಡ್ತು ನೋಡಿ. ನನಗೆ ಫುಲ್ಲು ಟೆನ್ಷನ್, ಅವನೆಲ್ಲಿ ಹೆದ್ರುಕೊಂತಾನ ಅಂತ ಹೇಳ್ಬಿಟ್ಟು. ಅವ್ನು ನೋಡ್ತಿರ್ಬೋದು ಸೌಂಡು. ಅವನಿಗೆ ಫಸ್ಟ್ ಆಫ್ ಆಲ್ ಈ ಥರ ಗುಡುಗು ಮಿಂಚು ಅಂದರೆ ಸ್ವಲ್ಪ ಹೆದ್ರುಕೊಂತಾನೆ. ಹಾಗಾಗಿ ನನಗೆ ಭಯ ಸ್ಟಾರ್ಟ್ ಆಗಿತ್ತು. ಪರವಾಗಿಲ್ಲ, ಮಳೆ ಸ್ವಲ್ಪ ನಿಂತಂಗಾಯ್ತಲ್ವ, ಹೋಗಿ ಬರೋಣ ಅಂತೇಳಿ ಅಂದ್ಕೊಂಡೆ. ತುಂಬ ಅಂದರೆ ತುಂಬ ಮಳೆ ಇದೆ. ಸನ್ನಿನ ಕರ್ಕೊಂಡು ಹೋಗಿ ಛತ್ರಿ ತಗೊಂಡು ಹೋಗ್ತಾ ಇದ್ದೀನಿ. 1 ಗಂಟೆ ಆಗಿದೆ ಟೈಮು. ತುಂಬ ಮಳೆ ಇದೆ. ಸನ್ನಿನ ಕರ್ಕೊಂಡು ಬರಬೇಕು ಪಾಪ. ಟೈಮ್ ಆಯಿತು, ಮಳೆಯಲ್ಲೇ ಹೋಗ್ತಾ ಇದ್ದೀನಿ. ಆನ್ ಆಗೈತಲ್ಲ. ಇನ್ನೂ ಸ್ವಲ್ಪ ಆನ್ ಹೆಂಗ್ ಬರುತ್ತೆ ರಾಜ? ಇಷ್ಟೇ ಲಾಸ್ಟ್. ಅರ್ರೇ ರಾಜ, ಇನ್ನೂ ಹೆಂಗ್ ಬರುತ್ತದ? ಆಫ್ ಆಗುತ್ತದ, ಆಫ್ ಆಗುತ್ತದ ಒತ್ತಿದ್ರೆ. ಛತ್ರಿ ತಗೊಂಡು ಆಟ ಆಡ್ತಿದ್ದಾನೆ ನೋಡಿ. ಅಂಬ್ರೇಲಾ ಅಂತ. ಸಾರಿ ಪಪ್ಪ, ಅಂಬ್ರೇಲಾ. ಆಯ್ತು ರಾಜ, ಸಾರಿ. ಇದಕ್ಕ ಕನ್ನಡದಲ್ಲಿ ಛತ್ರಿ ಅಂತ ರಾಜ.
ಸರಿ ಬಂಗಾರ. ಆನ್ ಐತಿ ರಜಾ ಅದು. ಸಣ್ಣದು ಮಾಡೋಕ್ಕಾಗಲ್ಲ ಅದು. ಇದೇನು ರಜಾ? ವೆರಿ ಗುಡ್. ಇದು ರಜಾ? ಇದು? ಇದು ರಜಾ? ನೈಸ್ ಬಂಗಾರ.
ಸನ್ನಿ ಸ್ವಲ್ಪ ರೀಡಿಂಗ್ ಟೈಮ್ ಇತ್ತು, ಅದನ್ನೆಲ್ಲ ಮುಗಿಸಿಬಿಟ್ಟು ಹೋಮ್ವರ್ಕ್ ಎಲ್ಲ ಮಾಡಿಸಿ ನಾನು ಸ್ವಲ್ಪ ಅಡುಗೆ ಎಲ್ಲ ಮುಗಿಸ್ಕೊಂಡೆ ನೋಡಿ. ಸನ್ನಿ ತುಂಬಾ ಕಲ್ತ್ಕೊಂಡು ಬಿಟ್ಟಿದ್ದಾನೆ ಸ್ಕೂಲ್ಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ದರಿಂದ. ತುಂಬಾ ಖುಷಿ ಆಗುತ್ತೆ. ಎಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ಅಪ್ಪ ಅಮ್ಮಂದ್ರಿಗೆ ತುಂಬಾ ಖುಷಿ ಆಗೋ ವಿಚಾರ ಇದು. ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ ನೋಡಿ. ಹಾಗೆ ನಾನು ನೆಕ್ಸ್ಟ್ ವಿಡಿಯೋ ಏನು ಕಂಟಿನ್ಯೂ ಮಾಡ್ಲಿಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಡೇ ಲಾಗ್ನ ಮತ್ತೆ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಅವತ್ತು ಬೆಳಗ್ಗೆ, ಸ್ಯಾಟರ್ಡೆ ಬೆಳಗ್ಗೆ ನೋಡಿ ಊರಿಗೆ ರೆಡಿಯಾಗಿದ್ವಿ ನಾವು. ಸನ್ನಿಗೆ ಕೂಡ ಅವತ್ತೊಂದಿನ ಸ್ಕೂಲ್ ಬಿಡಿಸಿದ್ವಿ. ಯಾಕಪ್ಪ ಅಂದರೆ ಬೇಗ ಹೋದರೆ ಬೇಗ ರೀಚ್ ಆಗಿಬಿಡ್ತೀವಿ ಅಂದ್ಬಿಟ್ಟು ಒಂದು 9 ಗಂಟೆ 10 ಗಂಟೆಗೆಲ್ಲ ನಾವು ಮನೆ ಬಿಟ್ವಿ. ಸ್ವಲ್ಪ ನಮ್ಮ ಹಸ್ಬೆಂಡಿಗೆ ಕೂಡ ಹುಷಾರಿರಲಿಲ್ಲ, ತೋರಿಸ್ಕೊಂಡಂಗೂ ಆಗುತ್ತೆ ಮತ್ತು ನಮ್ಮದು ಫ್ಯಾಮ್ಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ದಂಗೂ ಆಗುತ್ತೆ ಅಂದ್ಬಿಟ್ಟು ಹೊರಟಿದ್ವಿ ನೋಡಿ. ಸನ್ನಿ ಕಾರಲ್ಲಿ ಸುಮ್ಮನೆ ಕುಂತ್ಕೊಂಡಿದ್ದ, ಯಾಕಂತಂದರೆ ಅವನು ನಿದ್ರೆ ಸರಿಯಾಗಿರಲಿಲ್ಲ. ಅವನಿಗೆ ನಿನ್ನೆ ರಾತ್ರಿ ತುಂಬ ಲೇಟಾಗಿ ಮಲ್ಕೊಂಡಿರೋದ್ರಿಂದ ನಿದ್ದೆ. ಅವತ್ತಿನ ದಿನ ಕ್ಲೈಮೇಟ್ ಕೂಡ ತುಂಬ ಅಂದರೆ ತುಂಬಾ ಅಮೇಝಿಂಗ್ ಆಗಿತ್ತಂತಲೇ ಹೇಳ್ಬೋದು ನೋಡಿ. ನೋಡ್ತಿದ್ರೆ, ಯಾಕೆಂದರೆ ಮಳೆಗಾಲ ಅಲ್ವಾ, ಸಾಮಾನ್ಯವಾಗಿ ಕ್ಲೈಮೇಟ್ ಇದೇ ಥರನೇ ಇರೋದು. ಒಂಥರ ಈ ಟೈಮಲ್ಲಿ ಜರ್ನಿ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾವು ಊರಿಗೆ ರೀಚ್ ಆದ್ವಿ. ನಮಗೆ ಗೊತ್ತಿರಲಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಅಂತಾರಲ್ಲ ಆ ಥರ ನಮ್ಮ ಮನೆಗೆ ಜಗದ್ಗುರುಗಳು ಬಂದಿದ್ದರು. ನಾವು ಹೋದ ತಕ್ಷಣವೇ ಒಂದು 5 ಮಿನಿಟ್ಸ್ಗೆಲ್ಲ ಬಂದರು. ನಮಗೂ ಗೊತ್ತಿರಲಿಲ್ಲ, ನಮಗೆ ದರ್ಶನ ಆಗಬೇಕು ಅಂತೇನಿತ್ತೋ ಏನೋ ಗೊತ್ತಿಲ್ಲ, ಬಟ್ ನಮಗೂ ಜಗದ್ಗುರುಗಳ ದರ್ಶನ ಆಯಿತು. ಒಂಥರ ಸಡನ್ಲಿ ಸರ್ಪ್ರೈಸ್ ಅಂತಲೇ ಹೇಳ್ಬೋದು ನಮಗೆ. ನಮಗೆ ಗೊತ್ತಿರಲಿಲ್ಲ, ಮನೆಯವ್ರಿಗೂ ಕೂಡ ಗೊತ್ತಿರಲಿಲ್ಲ. ಒಂದು ತಾಸಲ್ಲೆಲ್ಲ ಅರೇಂಜ್ಮೆಂಟ್ ಆಯಿತು ನೋಡಿ. ನಮಗೂ ದರ್ಶನ ತಗೊಂಡು ನೋಡಿ ತುಂಬಾ ಖುಷಿ ಆಯಿತು. ಎಲ್ಲ ಕಾಯೆಲ್ಲ ಹೊಡ್ಕೊಂಡು ಮನೆ ಕರ್ಕೊಂಡು ಮನೆಯಲ್ಲೆಲ್ಲ ಪೂಜೆ ಎಲ್ಲ ಎಲ್ಲರೂ ನಮಸ್ತೆ ಮಾಡಿಕೊಂಡು ಎಲ್ಲ ಪ್ರಸಾದ ತೊಗೊಂಡು ಎಲ್ಲ ಮಾಡಿಕೊಂಡು ಹೋದರು ನೋಡಿ.
ಒಂದು 15 ಮಿನಿಟ್ಸ್ ಏನೋ ಇದ್ದರು. ಇದ್ಬಿಟ್ಟು ಎಲ್ರಿಗೂ ಪ್ರಸಾದ ಅದೆಲ್ಲ ಹಂಚ್ಬಿಟ್ಟು ಆಮೇಲೆ ಕಾಶಿ ಪೀಠ ಗುರುಗಳು ಹೊರಟರು. ತುಂಬಾ ಖುಷಿ ಆಯಿತು ಸಡನ್ಲಿ ನಮಗೂ ದರ್ಶನ ಸಿಕ್ಕದಕ್ಕೆ. ಅನ್ಎಕ್ಸ್ಪೆಕ್ಟೆಡ್ ಆಗಿರೋದೇ ತುಂಬಾ ಖುಷಿ ಇರುತ್ತೆ ನೋಡಿ. ಇನ್ನು ಸಾಯಂಕಾಲ ನೋಡಿ ಟೈಮ್ ಪಾಸ್ ಆಗ್ತಾ ಇರಲಿಲ್ಲ. ನಮ್ಮ ಆಂಟಿಯವರು ಮನೆ ಕಟ್ಟಿಸ್ತಾ ಇದ್ರಲ್ವ, ಹಂಗಾಗಿ ಆ ಕಡೆ ಬಂದಿದ್ವಿ ಮನೆ ಕಟ್ಸೋ ಕಡೆ. ಚೆನ್ನಾಗಾಗಿದೆ ಮನೆ ಕೂಡ. ಹಂಗೆ ಒಂದು ವಾಕ್ ಬರೋಣ ಅಂತೇಳಿ ನೋಡ್ಕೊಂಡು ಹೋದಂಗೆ ಆಗುತ್ತೆ, ಒಂದು ವಾಕ್ ಬಂದಂಗೆ ಆಗುತ್ತೆ ಅಂತೇಳಿ ಮನೆ ಕಡೆ ಬಂದಿದ್ವಿ ನೋಡಿ. ಸನಿ ಅವರು ತುಂಬ ಅಂದರೆ ಉಸ್ಗಲ್ಲಿ ಮಜಾ ಮಾಡ್ತಾಯಿದ್ರು, ನೋಡ್ತಿರ್ಬೋದು. ಈ ಕಡದ ಅರಿವೇ ಇರಲಿಲ್ಲ ಅವರಿಗೆ, ಫುಲ್ ಮಜಾ ಮಾಡ್ತಾಯಿದ್ರು. ಮನೆ ಕೂಡ ತುಂಬಾ ಚೆನ್ನಾಗಿದೆ. ಇಷ್ಟರಲ್ಲೇ ಓಪ್ನಿಂಗ್ ಕೂಡ ಆಗುತ್ತೆ ನಮ್ಮ ಆಂಟಿ ಮನೆಯದು. ಇವರು ಈ ಕಡೆ ನಾವು ಮನೆ ಬಗ್ಗೆ ಚೆನ್ನಾಗಾಗಿದೆ ಆಂಟಿ ಆ ಥರ ಮಾತಾಡಿದರೆ ಇವ್ರದ್ದೇ ಒಂದು ಲೋಕ ನೋಡಿ. ತುಂಬ ಅಂದರೆ ತುಂಬಾ ಆಟ ಆಡ್ತಾಯಿದ್ರು.
ಸಣ್ಣು, ಏ ಪಪ್ಪ, ಇಲ್ಲಿ ನೋಡು ಪಪ್ಪ, ಚೆನ್ನಾಗಿ ಕೂತ್ಕೋ ನೀನು, ಚೆನ್ನಾಗಿ ಕೂತ್ಕೋ, ಚೆನ್ನಾಗಿ ಕೂಡು. ಅವ್ನು ಚೆನ್ನಾಗಿ ಕುಂದ್ರಿಸು ಭೂಮಿ ಅವನಿಗೆ, ಚೆನ್ನಾಗಿ ಕುಂದ್ರು, ಹಂಗೆ ಕುಂದ್ರು. ಅವ್ನು ಚುಸ್ತದಂತ ಮಾಡ್ತಾನ, ಹುಷಾರವ. ಹಾಂ, ಅಷ್ಟು ಕುಂದ್ರು, ಆಟ ಆಡಿ ಈಗ. ಅವ ಚುಸ್ತದಂತ ಮಾಡ್ತಾನವ, ಹುಷಾರವ. ಅಲ್ಲಿ ಮಣ್ಣಲ್ಲಿದೆ ಪಪ್ಪ, ಮಣ್ಣು ತೆಗಿ, ಮಣ್ಣು ತೆಗಿ ಸಿಗುತ್ತೆ. ಅಲ್ಲಿ ಮಣ್ಣು ತೆಗಿ, ಅಲ್ಲಿ ಮಣ್ಣಲ್ಲಿ ಅಕ್ಕ ಹತ್ರ, ಅಕ್ಕ ಹತ್ರ, ಭೂಮಿ ಅಕ್ಕ ಹತ್ರ ಅಲ್ಲಿದೆ. ಅಲ್ಲಿ ತೆಗಿ, ಇಲ್ಲಿ, ಅಲ್ಲೇ, ಅಲ್ಲಿ ಭೂಮಿ ಅಕ್ಕ ಹತ್ರ ತೆಗಿ.
ಇನ್ನು ರಾತ್ರಿ ಅವ್ರ ಅಕ್ಕ ಬರೀತಾ ಬರೀತಾ ಇದ್ಲು, ಹೋಮ್ವರ್ಕ್ ಮಾಡ್ತಾಯಿದ್ಲು. ಅವನು ನಾನು ಮಾಡ್ತೀನಿ ಅಂತೇಳಿ ಕುಂತ್ಕೊಂಡ್ಬಿಟ್ಟಿದ್ರು ನೋಡಿ ಇಬ್ಬರು. ನಮ್ದು ಈ ವ್ಲಾಗಲ್ಲಿ ಏನಂತಾರಲ್ಲ, ಹುಡುಗರದೇ ವ್ಲಾಗ್ ಆಗೋಗ್ಬಿಟ್ಟಿದೆ. ಅವ್ರು ಮಾಡೋ ಕಿತಾಪತಿನೆಲ್ಲನ ವಿಡಿಯೋ ಮಾಡ್ಕೊಂಡಿದ್ದೀವಿ ಅಷ್ಟೇ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗ್ಗೆ ಮತ್ತೆ ಮೀಟ್ ಆಗ್ತೀನಿ ಅಂತ ಹೇಳ್ತಾ ಬಾಯ್.